ಬಹುಶಃ ಸಣ್ಣ ಹುಡುಗ ತಗೊಂಡ್ ಬಂದ ನೋಡ್ರಿ, ಅವಗೊಂದು ಚಪ್ಪಾಳೆ ಕೊಡ್ರಿ. ಎತ್ತುಗಳ ಮಧ್ಯದಲ್ಲಿ ಆ ಹುಡುಗ ಕಾಣಕ ತಯಾರಿಲ್ಲ, ಒಬ್ಬನ ತಗೊಂಡ್ ಬಂದ ನಾವು. ನೋಡ್ರಿ ಅಲ್ಲಿ ಹೆಂಗ ನಡ್ಸಾಕತ್ತಾನ ಎತ್ತುಗಳನ್ನಂದ್ರೆ 2.5 ಫೂಟ್ ಅದಾನ ಅವ್ ಎತ್ತುಗಳು ಎರಡು ಕೂಡಿ. ಬಹುಶಃ ಫೋಟೋ ಹೊಡ್ರಿ, ಒಂದೊಂದು ಫೋಟೋ ಹೊಡ್ರಿ ಯೂಟ್ಯೂಬ್ದವ್ರ. ಹೊಡ್ರಿ ಅಣ್ಣ, ಎರಡು ಎತ್ತುಗಳ ನೋಡ್ರಿ ಅಣ್ಣ. ರೈತನ ಸಂಕೇತ ಹಸಿರು ಶಾಲ್ ಹಾಕೊಂಡ್ ಬಂದಾನ. ಎಲ್ಲಾರು ದೊಡ್ಡವ್ರು ಬಂದ್ರ ಹುಡುಗ ಒಬ್ಬ ಬಂದ ನೋಡ್ರಿ. ಎತ್ತುಗಳು ಎಲ್ಲ ಎತ್ತುಗಳು ಸಮಾಧಾನದ, ಹೋರಿಗಳ ಗತೆ ಜಿಗದಾಡಂಗಿಲ್ಲ ಅವು ಯಾವು, ಹಗ್ಗನೂ ಹಚ್ಚಿಲ್ಲ ಅವಕ್ಕೆ. ಮೇದ ಎತ್ತುಗಳ ಜೋಡಿ 10 ಮೈದಾನಕ್ಕೆ ಪ್ರಶಸ್ತಿಗಾಗಿ ಬಂದಿದ್ದಾವೆ ಬಂಧುಗಳೇ. ಆಯ್ಕೆ ಪ್ರಕ್ರಿಯೆ ಎರಡನೇ ಹಂತ ಮುಕ್ತಾಯಕ್ಕೆ ಬಂದಿದೆ. ಮೂರನೇ ಹಂತದ ಇನ್ನೇನು ಸ್ವಲ್ಪದರಲ್ಲಿ.